ನಮಸ್ತೆ, 2 ಎಕರೆ 7 ಗುಂಟೆ ಜನರಲ್ ಪ್ರಾಪರ್ಟಿ ಐತೆ. ಇದು ಕಮರ್ಷಿಯಲ್ಲು ಮಾಡ್ಕೊಬೋದು, ಇಲ್ಲ ಅಗ್ರಿಕಲ್ಚರ್ ಇದು ಮಾಡ್ಕೊಬೋದು, ಇಲ್ಲ ಏನೋ ನಮಗೆ ಬೇಡ ಲೇಔಟ್ ಮಾಡೋರು ಅನ್ನೋರು ಅದು ಮಾಡ್ಕೊಬೋದು. ನೋಡಿರಿ, ಇದು ತುಮಕೂರು ಟೌನ್ಗೆ 5 ಕಿಲೋಮೀಟ್ರ್ ಆಗುತ್ತೆ. ಇದು ರಾಯದುರ್ಗ ರೈಲ್ವೆ ಇದು ಹೋಗಿರೋದು. ನೋಡಿರಿ, ಆ ಸೈಡ್ ಈ ಸೈಡು 25 ಅಡಿ ರೋಡ್ ಕೊಟ್ಟವ್ರೆ, ಸರ್ವಿಸ್ ರೋಡು. 25ರಿಂದ 30 ಅಡಿ ರೋಡ್ ಹೋಗುತ್ತೆ. ನೋಡಿರಿ, ಆ ಸೈಡೆಲ್ಲ ಲೇಔಟ್ಗಳು ಮಾಡವ್ರೆ, ಮತ್ತು ಮನೆಗಳಾಗವೆ. ಈ ಸೈಡ್ ಇನ್ನೂ ಕನ್ವರ್ಷನ್ ಮಾಡ್ಸವ್ರೆ. ಇನ್ನೂ ಸರ್ವಿಸ್ ರೋಡ್ ಎಲ್ಲ ಆದಮೇಲೆ ಲೇಔಟ್ಗಳನ್ನೆಲ್ಲ ಈ ಸೈಡ್ ಮಾಡ್ತಾರೆ. ಇದು ಬಂದ್ಬಿಟ್ಟು ಲೇಔಟ್ಗೆ ತುಂಬ ಚೆನ್ನಾಗಿರೋ ಜಾಗ. 2 ಎಕರೆ 7 ಗುಂಟೆ. ಈ ಸರ್ವಿಸ್ ರೋಡಿಂದ ಇದೊಂದು ರೂಮ್ ಕಾಣ್ತಾ ಇದೆ, ಅಲ್ಲಿ ಪಕ್ಕ ತೆಂಗಿನ ತೋಟ ಕಾಣ್ತಿರೋದು. ಈ ಅಡಿಕೆ ತೋಟ ಹಿಂದೆ ಇರೋದು ತೆಂಗಿನ ತೋಟ ಕೊಡ್ತಾ ಇರೋದು 2 ಎಕರೆ 7 ಗುಂಟೆ. ಆ ಜಮೀನಿಗೆ ರೋಡು. ಈ ರೂಮಿಂದ ಹೋಗ್ಬಿಟ್ಟು ಲೆಫ್ಟಿಗೆ ತಿರ್ಕೊಂಡ್ರೆ ಇದರಿಂದ 30 ಅಡಿ ರೋಡ್ ಕೊಡ್ತಾರೆ. ಇದು ಸರ್ವಿಸ್ ರೋಡು ರೈಲ್ವೆ ಟ್ರ್ಯಾಕಿಂದು 30 ಅಡಿ ಬರುತ್ತೆ. ನೋಡ್ರಿ, ಯಾರನ್ನ ಕಮರ್ಷಿಯಲ್ ಮಾಡ್ಕೊಳೋರು, ಲೇಔಟ್ ಮಾಡ್ಕೊಳೋರು ಮಾಡ್ಕೊಬೋದು. ಸಿಟಿಗೆ ಹತ್ರ ತೋಟ ಬೇಕು ಅನ್ನೋರು ಅವರು ಮಾಡ್ಕೊಬೋದು. 3 ಲಕ್ಷ ಹೇಳ್ತಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ನೋಡಿರಿ, ಯಾರನ್ನ ಜಾಸ್ತಿ ಮಾಹಿತಿ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ನಾವು ಇದೇ ರೀತಿ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡ್ತಿರ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನೋಡಿರಿ, ಈ ಸೈಡೆಲ್ಲ ಲೇಔಟ್ಗಳಾಗವೆ, ಮನೆಗಳಾಗವೆ. ಇದು ರೈಲ್ವೆ ಟ್ರ್ಯಾಕ್ ರೆಡಿ ಮಾಡ್ತಾವ್ರೆ, ರಾಯದುರ್ಗ ರೈಲ್ವೆ ಟ್ರ್ಯಾಕ್ ಇದು. ಇಲ್ಲಿಗೆ ಡಾನ್ ಬಾಸ್ಕೋ ಸ್ಕೂಲ್ ಐತೆ, ಕಾನ್ವೆಂಟು ಇಂಟರ್ನ್ಯಾಷನಲ್ ಸ್ಕೂಲ್ ಇದು. ಅದು ಇದು ಬಂದ್ಬಿಟ್ಟು 1,500 ಮೀಟ್ರ್ ಹೋದರೆ ಅದು ಸಿಗುತ್ತೆ. ಟಾರ್ ರೋಡು ಬಂದುಬಿಟ್ರೆ ಇದು ಪಕ್ಕನೇ ಒಂದು 500 ಮೀಟ್ರ್ ಹೋದರೆ ಟಾರ್ ರೋಡು, ಮತ್ತು ಸರ್ವಿಸ್ ರೋಡು ಕೊಡ್ತಾರೆ ಇದಕ್ಕೆ. ಹತ್ತ ಇತ್ತ 30, ಆ ಸೈಡ್ 30 ಅಡಿ, ಈ ಸೈಡ್ 30 ಅಡಿ ಸರ್ವಿಸ್ ರೋಡ್ ಕೊಡ್ತಾರೆ. ಮತ್ತು ಆ ತೋಟಕ್ಕೆ ಹೋಗೋಕ್ಕೂ 30 ಅಡಿ ರೋಡ್ ಕೊಡ್ತಾರೆ. ಲೇಔಟ್ ಪ್ಲಾನಿಂಗು ಮಾಡ್ಕೊಬೋದು, ಮತ್ತು ತೋಟಗಳು ಮಾಡ್ಕೊಳೋರು ಅವ್ರು ಮಾಡ್ಕೊಬೋದು. ಈ ತೋಟದಲ್ಲಿ ತೆಂಗಿನ ತೋಟ ಒಂದು 100 ಗಿಡ ತೆಂಗಿದೆ, ಒಂದು ಬೋರ್ ಇದೆ, ಒಂದು ರೂಮ್ ಇದೆ, ಒಂದು ಹಳಸಿ ಮರ ಬರುತ್ತೆ. ನೋಡಿರಿ, ಯಾರನ್ನ ಬೇಕಾದ್ರೂ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಹಾಕಿರ್ತೀವಿ, ನಮಗೆ ಕಾಂಟ್ಯಾಕ್ಟ್ ಮಾಡಿ. Okay, thank you, thank you for watching. ಇದೇ ರೀತಿ ನಾವು ಜನರಲ್ ಪ್ರಾಪರ್ಟಿ ಅಪ್ಡೇಟ್ ಮಾಡ್ತಿದ್ದೀವಿ. ದಯಮಾಡಿ ಜನರಲ್ ಪ್ರಾಪರ್ಟಿ ವಿಡಿಯೋ ಅಪ್ಡೇಟ್ ಮಾಡಿರೋದಕ್ಕೆ.